ಎಲ್ಲರಿಗೂ ನಮಸ್ಕಾರ. ಹೇಗಿದ್ರೆ ನನ್ನ ಪ್ರೀತಿಯ ವೀಕ್ಷಕರೇ, ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದಂತೆ ಭಾವಿಸುತ್ತೇನೆ. ಏನಪ್ಪ ಶ್ರುತಿಯವರು ಇಷ್ಟು ದಿನ ಆಯ್ತು ಯೂಟ್ಯೂಬ್ ಚಾನಲ್ನಲ್ಲಿ ಮಾಡ್ತಾ ಇಲ್ಲ ಅವರು, ಯಾಕಪ್ಪ ಅಂದ್ರೆ ಎರಡು ಮೂರು ತಿಂಗಳಿಂದ ನಮ್ಮ ತಂದೆಯವರು ತೀರ್ಕೊಂಡಿದ್ರು. ಹಾಗಾಗಿ ನನಗೆ ಯಾವುದು ವಿಡಿಯೋ ಮಾಡಲಿಕ್ಕೆ ಮನಸ್ಸಾಗ್ಲಿಲ್ಲ. ಆದ ಕಾರಣ ಇವತ್ತು ನೋಡೋಣ, ನಾನು ಇವತ್ತು ನಮ್ಮ ವೀಕ್ಷಕರಿಗೋಸ್ಕರ ಬಿಡಬಾರ್ದು, ಇನ್ನೂ ಟ್ರೈ ಮಾಡಬೇಕು, ನಾನು ಮುಂದೆ ಸಾಧನೆ ಮಾಡಬೇಕು ಅನ್ನೋದೊಂದು ಛಲ ಇದೆ. ಅದಕ್ಕೋಸ್ಕರ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಎಲ್ಲಿ ಬಂದಿನಪ್ಪ ಅಂದ್ರೆ, ಇವತ್ತಿನ ಸಂಚಿಕೆಯಲ್ಲಿ ಯಾವ ಊರಿಗೆ ಬಂದಿನಪ್ಪ ಅಂದ್ರೆ ಗವಿಸಿದ್ದೇಶ್ವರ, ಮಹಾತ್ಮ ಗವಿಸಿದ್ದೇಶ್ವರ ಅಲ್ಲಿ ನಿಮ್ಗೆ ತೋರ್ಸ್ಲಿಕ್ಕೆ ಬಂದೀನಿ. ನೋಡೋಣ ಬನ್ನಿ. ನೋಡ್ರಿ ಹೇಗೆ ಕಲಾವಿದರು ತಮ್ಮ ಪ್ರತಿಭೆಯನ್ನ ಎಷ್ಟು ವರ್ಣಿಸಿದ್ದಾರೆ, ಈ ತರ ಚೆನ್ನಾಗಿ ಮಾಡಿದ್ರಲ್ಲ ನೋಡಿ. ನಮಸ್ಕಾರ ರೀ.
ನಮಸ್ಕಾರ.
ಆ ಗುರುಗಳೇ, ಇಲ್ಲಿ ಬಗ್ಗೆ ನೀವು ಒಂದ್ ಸ್ವಲ್ಪ ಹೇಳ್ತೀರಾ?
ಇಲ್ಲಿ ಮಹಾತ್ಮ ಗವಿಸಿದ್ಧಲಿಂಗೇಶ್ವರ ಪುಣ್ಯಕ್ಷೇತ್ರ.
ಹಾ ರೀ.
ಅದು ಗವಿಸಿದ್ಧಲಿಂಗೇಶ್ವರನವರು ಗಾಜರಕೋಟ್ ಎಂಬ ಗ್ರಾಮದಲ್ಲಿ ಅಲ್ಲಿ ಜೀತ ಇದ್ರಂತಮ್ಮ, ದನ ಗಾಜರಕೋಟದಲ್ಲಿ ದನ ಕಾಯ್ಲಿಕ್ಕಿದ್ರಂತ.
ಹಾ ರೀ. ಹಾ ರೀ, ಗಾಜರ್ಕೋಟ. ಹೌದ್ರಿ. ಹಾ ರೀ.
ಆ ಸಂದರ್ಭದಲ್ಲಿ ಅವ್ರು ಕೆಲವೊಂದು ಪವಾಡಗಳು ಮಾಡಿದ್ದಾರೆ. ಅಲ್ಲಿ ಪವಾಡಗಳು ಮಾಡಿದ್ದಾರೆ.
ಹಾ ಹಾ ಪುಣ್ಯ ಪುರುಷ.
ಅಲ್ಲಿ ಒಂದು ಹುಲಿ ವೇಷ ಧರಿಸಿದ್ದಾರೆ.
ಹಾ.
ಈಗ ಅವರು ರಾತ್ರಿ ಒಂದು ರೂಮ್ ಕೊಟ್ಟಿದ್ರಂತ. ಅವ್ರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಅವ್ರಿಗೆ ಒಳಗಡೆ ಯಾರು ರಾತ್ರಿ ಯಾರು ಬರಬಾರ್ದು ಅಂತ ಅವ್ರಿಗೆ ಹೇಳಿದ್ರಂತ.
ಹ್ಮ್. ಹ್ಮ್. ಬರ್ಬಾರ್ದು ಹಾ ರೀ.
ಆದ್ರೂ ಕೂಡ ಅವರು ಅವರು ಆಜ್ಞೆ ಧಿಕ್ಕರಿಸಿ ಹೋಗಿ ನೋಡಿದ್ರಂತ, ಹುಲಿ ಆಕಾರದಾಗ ಕುಂತಿದ್ನಂತ ಅಲ್ಲಿ.
ಕೂತಿದ್ದು. ಹಾ ರೀ.
ಏನೋ ಮಹಾನ್ ಪುರುಷ ಏನೋ ಬೇರೆ ಏನಂತ ಹಿಂದೆ ಬಿದ್ದಾಗ ಬಂದು ಈಗ ವೇಲ ಬಂದಿದ್ದನಂತ.
ಹಾ ರೀ.
ಅದಕ್ಕೆ ಅದ ಯಾವತ್ತೂ ಕೂಡ ಆಯ್ಕೆ ಸ್ಥಳ ಅವ್ರದ್ದು.
ಅಂದ್ರೆ ಆ ಗವಿಯಲ್ಲಿ ಆಯ್ಕೆ ಆದ. ಹೌದು, ಆಯ್ಕೆ ಸ್ಥಳ ಗವಿ.
ಯಾವಾಗ್ಲೂ ನಾನು ನೀರು ಬರ್ತಾನೆ ಯಾವಾಗ ಗಂಗಾದೇವಿ ಕೂಡ
ಹಾ, ಅಂದ್ರೆ ಅದು ನೀರ್ ಬರೋದು ಯಾರಿಗೂ ಗೊತ್ತೇ ಇಲ್ಲ ಅಂತ ಇನ್ನುವರೆಗೂ.
ಎಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಇದೇ ಸ್ಥಾನದಲ್ಲಿ ಉಭವ ಅಂತ ಗೊತ್ತಾಗೋದು.
ಹೌದ್ರಿ, ಗೊತ್ತಿಲ್ಲ ಅದು ಗವಿ ಎಲ್ಲಿ ನೀರ್ ಬರ್ತಾವೋ ಗೊತ್ತಿಲ್ಲ.
ಬರ್ತಾ ಇದೆ ಅಂತ ಬರ್ತಾ ಬರ್ತಾವ ಅಷ್ಟೇ.
ಹಾ, ಅಂದ್ರೆ ಅಲ್ಲಿ ಪ್ರತಿಷ್ಠಾಪನೆ ಇಲ್ಲಿ ನಾವು ಗದ್ದಿಗ್ ಮಾಡಿವ್ರ.
ಇದು ಗದ್ದಿಗೆ ಮಾಡಿದ್ರು. ಇವಾಗ ಕೆಲವು ಹಳ್ಳ ಬಂದ ಯಾರು ದೇವಸ್ಥಾನ ಕೆಲವು ಜನ ಒಳಗಡೆ ಹೋಗೋದು, ಇಲ್ಲಿ ಬಂದ ಹಂಗ ಅದು ಗದ್ದಿಗೆ ಸ್ಥಾಪನೆ ಮಾಡಿದ್ರು.
ಯಾರು ಹೋಗಂಗಿಲ್ಲ, ಗದ್ದಿ ಸ್ಥಾಪನೆ ಮಾಡಿದ್ರ.
ಗದ್ದಿಗೆ ಏ ನಮ್ಮ ತಾತ ನಮ್ಮ ತಾತನ ಕಾಲ ಈಗ ಸುಮಾರು ಮುನ್ನೂರು ವರ್ಷಗಳ ಮೇಲ್ಪಟ್ಟು.
ಹ್ಮ್ ಅಂದ್ರೆ ಮುನ್ನೂರು ವರ್ಷ ಮೇಲ್ಪಟ್ಟು ಇಲ್ಲಿ ಅಂದ್ರೆ ಊಟದ ವ್ಯವಸ್ಥೆ ಇದೆ, ಮ್ಯಾರೇಜ್ ಎಲ್ಲ, ಮದ್ವಿ
ಈಗ ಮ್ಯಾರೇಜ್ ಮ್ಯಾರೇಜ್ ಆತವ ಯಾವಾಗ ಮನೆ ದೇವ್ರದವ್ರು ಯಾರೋ ಬಂದು ಮನೆ ಕಡೆ ಕಟ್ಕೊಂಡು ಹೋಗ್ತಾರೆ, ಮ್ಯಾರೇಜ್ ಆತವ.
ಮನೆ ದೇವ್ರು. ಅಂದ್ರೆ ಇಲ್ಲಿ ಅಮಾಸೆ ಹುಣ್ಣಿಗೆ ಪ್ರಸಾದ, ಹಾ, ದಾಸೋಹ ವ್ಯವಸ್ಥೆ.
ದಾಸೋಹ ವ್ಯವಸ್ಥೆ, ದಾಸೋಹ ಅಮಾವಾಸ್ಯೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ದಾಸೋಹ ವ್ಯವಸ್ಥೆ. ಹ್ಮ್ ಬಸ್ ಕಮಿಟಿ ಕಡೆ ಇರ್ತದೆ.
ಹೌದು. ಇಷ್ಟೊತ್ತು ನಮ್ಗೆ ಇದ್ರದ ಆ ಗವಿಸಿದ್ದೇಶ್ವರ ಬಗ್ಗೆ ನೀವು ಮಾಹಿತಿ ಕೊಟ್ಟದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ವೀಕ್ಷಕರೇ, ಇದು ಐಕ್ಯವಾದ ಸ್ಥಳ ಗವಿಸಿದ್ದೇಶ್ವರ. ಒಳಗಡೆ ಲಿಂಗ ಸ್ಥಾಪನೆ ಇದೆ. ಇದು ಮಳೆಗಾಲದಲ್ಲಿ ತುಂಬಾ ಮಳೆ ಜೋರಾಗಿ ನೀರು ಬರುತ್ತದೆ. ಇದು ಬೇಸಿಗೆ ಕಾಲದಿಂದ ಮಳೆ ನೀರು ಧಾರಾಕಾರ ಹರಿಯುವುದಿಲ್ಲ, ಸ್ವಲ್ಪ ಸ್ವಲ್ಪ ಇರುತ್ತೆ. ಆದ್ರೆ ಕೂಡ ಎಚ್ಚರಿಕೆಯಿಂದ ಮಕ್ಕಳನ್ನ ಕರ್ಕೊಂಡೋಗಿ ದರ್ಶನ ಮಾಡಿ, ನೀವು ದರ್ಶನ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನೀವು ಕೂಡ ಆ ಗವಿಸಿದ್ದೇಶ್ವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳ್ತೇನೆ. ಒಳಗಡೆ ಫೋನ್ ಒಯ್ದ್ರೆ ತೊಯ್ತೆ ಅಂತ ನಾನು ಒಯ್ಲಿಲ್ಲ, ಅದು ದೂರ ನಿಂತೆ ನಾನು ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ. ಫೋ ವಿಡಿಯೋ ನೋಡಿ, ಚೆನ್ನಾಗಿದೆಯಲ್ಲ, ತುಂಬ ಚೆನ್ನಾಗಿದೆಯಲ್ಲ, ನೀವು ಕೂಡ ಬನ್ನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೆ ಪದ ಮತ್ತು ಜಾವಳಿಗಳ ವ್ಯತ್ಯಾಸದ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಎರಡು ನೃತ್ಯದ ಸಂಬಂಧಗಳ Bharatanaatya ಆ, ಕಾರ್ಯಕ್ರಮಗಳಲ್ಲಿ ಎರಡನೆಯ ಭಾಗಗಳಾಗಿ ಅಭಿನಯಿಸುವುದು ಅಭಿನಯ ಭಾಗಗಳಲ್ಲಿ ಬರುತ್ತದೆ. ಅಭಿನಯಿಸುವುದು ಅಭಿನಯ ಭಾಗಗಳಾಗಿ ಬರುತ್ತದೆ. ಸ್ನೇಹಿತರೆ, ನೀವು ತಿಳ್ಕೋಬೇಕು. ನಿಮ್ಗೆ ಏನು ಗೊತ್ತಿಲ್ಲ ಅಂದ್ರೂ ಕೂಡ ನೀವು ಮತ್ತೊಂದ್ಸಲ ಹೇಳಿ ನಾನು ತಿಳಿಸ್ತಾ ಇರ್ತೇನೆ. ಈ ಮತ್ತೊಂದ್ಸಲ ಹೇಳ್ತೀನಿ ನೋಡ್ರಿ. ಈ ಎರಡು ನೃತ್ಯದ ಸಂಬಂಧಗಳ ಭರತನಾಟ್ಯದ ಆ, ಕಾರ್ಯಕ್ರಮದಲ್ಲಿ ಎರಡನೆಯ ಭಾಗಗಳಾಗಿ ಅಭಿನಯಿಸುವುದು ಅಭಿನಯ ಭಾಗಗಳಾಗಿ ಆ, ಬರುತ್ತವೆ. ನಾಯಕಿ ಮತ್ತು ನಾಯಕಿಯರ ನಾಯಕಿ ಮತ್ತು ನಾಯಕಿಯರ ಭಾವನೆಗಳಿಂದ ಆ, ಹೆಚ್ಚು ಮತ್ತು ಹೆಚ್ಚಾಗಿ ಶೃಂಗಾರ ರಸದಿಂದ ಕೂಡಿರುತ್ತದೆ. ನೋಡಿದ್ರೆ ವೀಕ್ಷಕರೇ, ಎಷ್ಟು ಶೃಂಗಾರ ಮತ್ತು ರಸದಿಂದ ಕೂಡಿರುತ್ತದೆ. ಪದದಲ್ಲಿ ಪರಕೀಯ ನಾಯಕಿಯ ಭಾವವು ಆ ಹೆಚ್ಚಾಗಿ ಶೃಂಗಾರ ಮತ್ತು ರಸದಿಂದ ಕೂಡಿರುತ್ತದೆ. ನೋಡಿ, ನಾವು ಪದದಿಲ್ಲ, ನಾವೀಗ ನಿಮ್ಗೆ ಹೇಳ್ತಾ ಇದ್ದೀನಿ ಪದ, ಹೌದಾ? ಪದದಲ್ಲಿ ಪರಕೀಯ ನಾಯಕಿಯ ಭಾವವು ಹೆಚ್ಚಾಗಿ ಕಂಡುಬರುತ್ತದೆ. ಜಾವಳಿಯಲ್ಲಿ ಸಾಮಾನ್ಯವಾಗಿ ನಾಯಕಿಯ ಭಾವನೆಗಳನ್ನು ಇರುತ್ತದೆ. ಪದದಲ್ಲಿ ರಚನೆಯ ಪ್ರೌಢ ಭಾಷೆಗಳಲ್ಲಿ ಕಂಡುಬರುತ್ತದೆ, ನಾವು ಕಂಡಿರುತ್ತದೆ. ಜಾವಳಿಯ ಸರಳವಾಗಿ ಶೈಲಿಯಲ್ಲಿ ಇರುತ್ತದೆ. ಪದದಲ್ಲಿ ಆ ಅಭಿನಯದ ಅಭಿನಯವು ವಿಳಂಬವಾಗಿ ಗತಿಸುತ್ತದೆ. ನೋಡ್ರಿ ವೀಕ್ಷಕರೇ, ಇಲ್ಲಿ ನೀವು ತಿಳ್ಕೊಬೋದು, ನಾವು ಆ, ಜಾವಳಿಯಲ್ಲಿ ಸರಳವಾಗಿ ಶೈಲಿಯಾಗಿ ಕೂಡಿರುತ್ತದೆ. ನಾವು ಜಾ ಆ, ಜಾವಳಿ ಮಾಡ್ಬೇಕಾದ್ರೆ ಸರಳ ಮತ್ತು ಶೈಲಿಯಾಗಿ ಕೂಡಿರುತ್ತದೆ. ಮತ್ತು ಅಲ್ಲಿ ನೋಡ್ಬೇಕಾದ್ರೆ ಅಭಿನಯವು ವಿಳಂಬವಾಗಿ ಗತಿಸುತ್ತದೆ. ಜಾವಳಿಯ ದ್ರುತಿಗತಿಗಳು ಇರುತ್ತದೆ. ಜಾವಳಿಯಲ್ಲಿ ಆ ದ್ರುತಗತಿ ಇರುತ್ತದೆ. ಜಾವಳಿಯಲ್ಲಿ ದ್ರುತಗತಿ ಇರುತ್ತದೆ. ಎಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೆ ಮಹಾತ್ಮ ಗವಿಸಿದ್ದೇಶ್ವರ ದೇವಸ್ಥಾನ ನಿಮ್ಗೆ ತೋರಿಸಿದ್ದೇನೆ ಮತ್ತು ಇವತ್ತಿನ ಸಂಚಿಕೆಯಲ್ಲಿ ಮತ್ತು ಪದ ಮತ್ತು ಜಾವಳಿಯ ಬಗ್ಗೆ ಕೂಡ ನಿಮ್ಗೆ ತಿಳಿಸಿದ್ದೇನೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದಲ್ಲಿ ಸ್ನೇಹಿತರೆ, ಆ, ಒಂದು ಮನವಿ, ಯಾರ್ ನೀವು ಕೂಡ ನೋಡಿ ಶೇರ್ ಮಾಡಿ, ಗೊತ್ತಿಲ್ಲದೆ ನೀವು ಹೇಳಿ. ನಂಗೂ ತಪ್ಪಿದ್ರೆ ಕೂಡ ತಿದ್ಕೊಂಡು ನಾನು ಹೇಳ್ತೀನಿ. ಕರೆಕ್ಟ್ ಇದ್ರೆ ಚೆನ್ನಾಗಿ ಹೇಳ್ತಾ ಇದ್ರೆ ಅಂತ ಹೇಳಿದ್ರೆ ನಮ್ಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತದೆ ಅಂತ ಹೇಳ್ತಾ, ನಿಮ್ಗೆ ಆ, ಎಲ್ಲ ಕಡೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ ನಮಸ್ಕಾರ, ಹೃದಯಪೂರ್ವಕವಾದ ಧನ್ಯವಾದಗಳು.